ಧಾರವಾಡ ಸಂಸತ್ ಕ್ರೀಡಾ ಮಹೋತ್ಸವ 2025-26 ಶಿಗ್ಗಾಂವ ಸವಣೂರು 83ರ ಕ್ರೀಡಾ ಮಹೋತ್ಸವದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶಿಗ್ಗಾಂವ್ ವತಿಯಿಂದ ಕಬಡ್ಡಿ ತಂಡ ಕ್ರೀಡೆಯಲ್ಲಿ ಭಾಗವಹಿಸಿದ್ದು, ಹೆಚ್ಚು ಉತ್ಸಾಹದೊಂದಿಗೆ ಎಲ್ಲ ಪತ್ರಿಕಾ ವರದಿಗಾರರು ಕಬಡ್ಡಿ ತಂಡದ ಕ್ರೀಡಾಪಟುಗಳಾಗಿ ಭಾಗವಹಿಸಿ ಆಟ ಆಡಿದ್ರು. ಪ್ರತಿಯೊಬ್ಬ ಆಟಗಾರರು ಅತಿ ವಿನೂತನವಾಗಿ ಆಟ ಆಡುವ ಮುಖಾಂತರ ನೆರೆದಿದ್ದ ಕ್ರೀಡಾ ಅಭಿಮಾನಿಗಳನ್ನು ರಂಜಿಸಿದ್ರು. ವಿಶೇಷವಾಗಿ ಸುದ್ದಿಗಳನ್ನು ವರದಿ ಮಾಡುವ ಈ ಎಲ್ಲ ವರದಿಗಾರರ ಉತ್ಸುಕತೆ ಹಾಗೂ ಕ್ರೀಡಾ ಆಸಕ್ತಿ ಎಲ್ಲರಿಗೂ ಪ್ರೇರಣೆಯಾಯಿತು. ಕ್ರೀಡೆಯಲ್ಲಿ ವಿಶೇಷ ವ್ಯಕ್ತಿಗಳು ಆಟವನ್ನು ವೀಕ್ಷಿಸಿ ಪ್ರೋತ್ಸಾಹ ನೀಡಿದ್ರು ಹಾಗೂ ಎಲ್ಲ ಕ್ರೀಡಾಪಟುಗಳಿಗೆ ಶುಭಾಶಯ ಕೋರಿದ್ರು. ಈ ಕ್ರೀಡೆಯಲ್ಲಿ ಕ್ರೀಡಾಪಟುಗಳಾಗಿ ಹಾಗೂ ಪ್ರೋತ್ಸಾಹಕರಾಗಿ ಕಾರ್ಯನಿರತ ಪತ್ರಕರ್ತರ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರು ವಿಶ್ವನಾಥ ಬಂಡಿವಡ್ಡರ ಮಾತನಾಡಿ, ನಮ್ಮ ವರದಿಗಾರರಿಗೂ ಅವಕಾಶ ಕಲ್ಪಿಸಿಕೊಟ್ಟ ಧಾರವಾಡ ಲೋಕಸಭಾ ಸದಸ್ಯರು ಪ್ರಹ್ಲಾದ್ ಜೋಶಿಯವರಿಗೆ ಪತ್ರಿಕಾ ಮಿತ್ರರ ಎಲ್ಲ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ವೇಳೆ ಕಾರ್ಯದರ್ಶಿಗಳಾದ ಸುರೇಶ್ ಯಲಿಗಾರ, ಸಿದ್ದರಾಮಗೌಡ ಮೇಲಗಟ್ಟಿ, ಖಜಾಂಚಿ ಸುಧಾಕರ್ ದೈವಜ್ಞ, ವರದಿಗಾರರಾದ ದೇವರಾಜ್ ಸುಣಗಾರ, ಮಂಜುನಾಥಗೌಡ ಪಾಟೀಲ್, ವಿರೂಪಾಕ್ಷಪ್ಪ ನಿರಲಗಿ ಸೇರಿದಂತೆ ಸದಸ್ಯರು ಪಾಲ್ಗೊಂಡು ಈ ವಿಶೇಷ ಕ್ರೀಡಾಕೂಟಕ್ಕೆ ಸಾಕ್ಷಿಯಾದರು. ವರದಿ ಮಲ್ಲಿಕಾರ್ಜುನ್ ಅಡಪದ, ಶಿಗ್ಗಾಂವ್.
ವಿಶ್ವನಾಥ್ ಬಂಡಿವಡ್ಡರವರು ಸಹ ಈ ಪಂದ್ಯದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಂದಂತಂದ್ರೆ ಅವರಿಗೆ ಶಾರ್ಟ್ ಸಿಕ್ಕಿಲ್ಲ.
ಏ ಮಾತಾಡಂಗಲ್ರಿ.
ಕಬಡ್ಡಿ ಆಡ್ಬೇಕನ್ನೋಂತ ಒಂದು ಉತ್ಸಾಹದಲ್ಲಿ.
ಪತ್ರಕರ್ತರೆಲ್ಲ ಮ್ಯಾಚ್ ಆಡಿದ್ರೆ ಮತ್ತೆ ಇವ್ರದ್ದು ನಾಳೆ ಪೇಪರ್ನಲ್ಲಿ ಹೇಗ್ ಬರೋದು?
ಅವ್ರ ಬಗ್ಗೆ ನಾವೇ ಬರೀಬೇಕು. ಎಸ್, ದಾಳಿಯಲ್ಲಿ ದೇವರಾಜ್ ಸುಣಗಾರ್ ಅವರು.
ಹಲೋ, 7 ಹಿಲ್ಸ್.
ಸರಿ ಅಣ್ಣ, ಸರಿ ಈ ಕಡೆ ಒಂದ್ ಸ್ವಲ್ಪ ಸರಿ ಈ ಕಡೆ. ಅವ್ರು ನೋಡ್ತರು, ಕರೆಕ್ಟ್ ಇಟ್ಕೋಬೇಕು ಅವ್ರನ್ನ ಒಂಥರ.
ಎಸ್, ದಾಳಿಯಲ್ಲಿ ದೈವಜ್ಞ ಸುಧಾಕರ್ ಅವರು.
ಏ, ಒಂದು ಬೋನಸ್ ಕೊಡ್ರು. ನಾವು ಹೇಳ್ಬೇಕು ನಿಮಗೆಲ್ಲ.
Raider out. ಬಾಕ್ ಲೈನ್ ಅನ್ನ ಕ್ರಾಸ್ ಮಾಡಿಲ್ಲ, ಹಾಗಾಗಿ ಇಲ್ಲಿ ರೈಡರ್ ಔಟ್ ಆಗಿದ್ದಾರೆ.
ದೊಡ್ಡ ಆಟಗಾರ ಎಲ್ಲಿದ್ದೀರಿ? ಗ್ರೌಂಡ್ ನಲ್ಲಿ ಹೋಗ್ಲಿಕ್ಕೆ ಏನ್ ತೊಂದ್ರೆ ಏನ್ರಪ್ಪ ನಿಮ್ಗೆ? ಬರ್ರಿ ಇಲ್ಲಿ, ಮ್ಯಾಚ್ ಮುಗಿದು ಬನ್ರಿ ಇಲ್ಲಿ ಗ್ರೌಂಡ್ ಅಲ್ಲಿ.
ತಡಿಯಪ್ಪ ಇವ್ರನ್ನ.
ಬರ್ರಿ ಬೇಗ.
ಅಲ್ಲೋ, ನೀವು ಒಬ್ಬರು
ಅಲ್ಲ, ಯಾಕೆ ಟೈಮ್ ಪಾಸ್ ಮಾಡ್ತಾ ಇದ್ದೀರಿ?
ಹಾ.